ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ಮೊದಲನೇ ಬಾರಿ ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ತುಂಬ ಪ್ರಮುಖವಾದದ್ದು. ಏಕೆಂದರೆ ತುಂಬ ಜನ ನನ್ನ ವಿಡಿಯೋಗಳಲ್ಲಿ ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ವಿವಾಹ ತಡವಾಗ್ತಿದೆ, ವಿವಾಹ ಯೋಗ ಮೂಡಿ ಬರುತ್ತದೆ, ಕಂಕಣಭಾಗ್ಯ ಮೂಡಿ ಬರುತ್ತದೆ ಅಂತ. ಸೊ ಈಗಿನ ಕಾಲದಲ್ಲಿ ನಾವು ನೋಡಿದರೆ ಗಂಡು ಮಕ್ಕಳು ಇಲ್ಲ ಹೆಣ್ಣು ಮಕ್ಕಳು ತಮ್ಮ ವೃತ್ತಿ ಜೀವನದಲ್ಲಿ ಹೊಂದಿಕೊಳ್ಳಲು, ವೃತ್ತಿ ಜೀವನದಲ್ಲಿ ಸೆಟಲ್ ಆಗಬೇಕು ಅಂತ ಹೇಳ್ಬಿಟ್ಟು 30 ವರ್ಷ ಆದ್ರೂ 30 ದಾಟಿದ್ರೂ ವಿವಾಹಕ್ಕೆ ಅವರು ಸುಮುಖತೆ ತೋರಿಸ್ತಾ ಇರ್ತಾ ಇಲ್ಲ. ಅದಕ್ಕೋಸ್ಕರ ಏನಾಗಿದೆ ಅಂದರೆ, ಈ 30 ವರ್ಷ ದಾಟಿದ ನಂತರ ಆಕರ್ಷಣೆಯಲ್ಲಿ ಆಗಲಿ ಇಲ್ಲ ದೈಹಿಕ ರೂಪದಲ್ಲಿ ಆಗಲಿ ಕೆಲವಷ್ಟು ಬದಲಾವಣೆಗಳು ಕಂಡು ಬರುತ್ತೆ. ಅದಕ್ಕಾಗಿ ಹುಡುಗನಿಗೆ ಹುಡುಗಿ, ಹುಡುಗಿಗೆ ಹುಡುಗ, ಈ ಥರ ಅವರ ಹೊಂದಾಣಿಕೆ, ಅವ್ರು ನೋಡಿದ ತಕ್ಷಣ ಅವರ ಆಕರ್ಷಣೆಯಲ್ಲಿ ಬದಲಾವಣೆಗಳು ಕಾಣ್ತಾ ಇದ್ದಾವೆ. ಯಾಕಂದರೆ 30 ವರ್ಷ ದಾಟುತ್ತೆ, 35 ವರ್ಷ ದಾಟುತ್ತೆ, ಹಲವಷ್ಟು ವಧುವರರ ಮಾಹಿತಿ ಕೇಂದ್ರಕ್ಕೆ ಭೇಟಿ ನೀಡ್ತಾರೆ, ಹಲವಷ್ಟು ಮಧ್ಯವರ್ತಿಗಳನ್ನು ಇಟ್ಕೊಳ್ತಾರೆ, ಸಾಕಷ್ಟು ಹಣ ಖರ್ಚು ಮಾಡ್ತಾರೆ, ಮತ್ತೆ ಸಂಬಂಧ ಬಂಧುಗಳಲ್ಲೆಲ್ಲ ಸುತ್ತಾಡ್ತಾರೆ. ಆದ್ರೂ ಇವರಿಗೆ ವಿವಾಹ ಯೋಗ, ಈ ಕಂಕಣ ಭಾಗ್ಯ ಅನ್ನುವುದು ಕೂಡ ಬರುವುದಿಲ್ಲ. ಅದಕ್ಕಾಗಿ ಎಷ್ಟೋ ದುಡ್ಡು ಖರ್ಚು ಮಾಡ್ಕೊಳ್ತಾರೆ. ಇನ್ನು ಹೆತ್ತ ತಾಯಿ ತಂದೆಗೆ ಇದೊಂದು ಸಂಕಷ್ಟವಾಗಿರುವ ಬಗೆಹರಿಯಾದ ಸಮಸ್ಯೆಯಾಗಿ ಕೂತ್ಬಿಟ್ಟಿದೆ ಈ ಆಧುನಿಕ ಜೀವನದಲ್ಲಿ. ಮತ್ತೆ ಏನ್ ಮಾಡಬೇಕು, ಎಲ್ಲಿ ಮೀಟ್ ಮಾಡಬೇಕು, ಯಾವ ಪೂಜೆ ಮಾಡಬೇಕು, ಯಾವ ಹೋಮ ಮಾಡಬೇಕು, ಎಲ್ಲಿ ಪೂಜೆ ಮಾಡಬೇಕು, ಯಾವ ದೋಷ ಇದೆ, ಜಾತಕದಲ್ಲಿ ದೋಷ ಇದೆಯಾ, ಇನ್ನೊಂದು ಕಡೆ ದೋಷ ಇದೆಯಾ, ಏನೂ ಇಲ್ಲ. ನೀವು ಮಾಡ್ಕೊಂಡಿರೋ ದೋಷ, ನೀವು ತುಂಬಾ ಡಿಲೇ ಮಾಡಿಬಿಟ್ಟಿದ್ದೀರಾ. ಲೈಫಲ್ಲಿ ಸೆಟ್ಲ್ ಆಗಬೇಕು, ಒಂದು ಕಾರ್ ತಗೋಬೇಕು, ಒಂದು ಬೈಕ್ ತಗೋಬೇಕು, ಮನೆ ಕಟ್ಟಬೇಕು, ಆಮೇಲೆ ನೋಡೋಣ ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ನೀವು ಅದನ್ನ ಪೋಸ್ಟ್ಪೋನ್ ಮಾಡ್ತಾ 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 ಈ ಹಂತಕ್ಕೆ ಬಂದು ನಿಂತ್ಕೊಂಡಿದ್ದೀರಾ. ಆ ಕಾರಣದಿಂದ ನಿಮಗೆ ಇಷ್ಟವಾಗಿರುವಂತಹ ಈ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಸಿಗುವುದು ತುಂಬ ಕಷ್ಟ ಆಗ್ಬಿಟ್ಟಿದೆ. ಬೇಸಾರ ಹೋಗ್ಬಿಟ್ಟಿದ್ದೀರಾ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಅದು ಏನು ದೋಷ ಇದೆಯೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಡೆ ಪೂಜೆ ಪುನಸ್ಕಾರ ಎಲ್ಲನೂ ಮಾಡ್ತೀರಾ, ಎಲ್ಲರಿಗೂ ಅನ್ನದಾನವನ್ನು ಮಾಡ್ತೀರಾ, ದಾನಗಳನ್ನು ಮಾಡ್ತೀರಾ, ಹೇಳಿರೋ ಪ್ರತಿಯೊಂದು ಪೂಜೆ ಕರ್ಮ ವಿಧಿಗಳನ್ನು ಮಾಡ್ತೀರಾ, ಆದ್ರೂ ಕೂಡಿ ಬರಲ್ಲ. ಅದಕ್ಕಾಗಿ ಹೇಳುವುದು, ಲೈಫಲ್ಲಿ ಸೆಟ್ಲ್ ಆಗ್ಬೋದು. ಅಂದರೆ ಮದುವೆ ಆಯ್ತು, ವಿವಾಹ ನಂತರ ಮದುವೆಯಲ್ಲಿ ಲೈಫಲ್ಲಿ ಸೆಟ್ಲ್ ಆಗೋಕೆ ಏನಾದರೂ ಕಷ್ಟ ಇರುತ್ತಾ? ಇಲ್ವಲ್ಲ. ಸೊ ಆ ಕಾರಣದಿಂದ ಏನಾಗುತ್ತಂದ್ರೆ ಈ ಥರ ತಡವ ಅನ್ನೋದು ಒಂದು ಮಾನಸಿಕವಾಗಿ ಒಂದು ದೌರ್ಬಲ್ಯವಾಗಿ ಕಾಡುತ್ತೆ. ಯಾಕಂದರೆ ಒಂದು ಕಡೆ ಹೋಗ್ತೀರಾ, ಹೈಟ್ ಪ್ರಾಬ್ಲಮ್ ಅಂತಾರೆ, ಇಲ್ಲ ಅಂದರೆ ತೂಕ ಜಾಸ್ತಿ ಇದ್ದಾರೆ ಅಂತಾರೆ, ಇಲ್ಲ ಏಜ್ ಮ್ಯಾಚ್ ಆಗ್ತಿಲ್ಲ ಅಂತ ಹೇಳ್ತಾರೆ, ಬೇರೆ ಕಡೆ ಹೋಗ್ತೀರಾ, ಜಾತಕ ಸರಿ ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ. ಈ ಹಲವಾರು ಪ್ರಶ್ನೆಗಳು ಆಗ್ಬಿಟ್ಟು ಮಾನಸಿಕ ಒತ್ತಡಕ್ಕೆ ಸಿಲುಕಿ ಈಗಿನ ಈ ಬಹಳಷ್ಟು ಜನ ಯುವತಿ ಮತ್ತು ಯುವಕರು ಈ ವಿವಾಹ ಪ್ರಯತ್ನವನ್ನು ಮಾಡಿ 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 ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ. ಅವರಿಗೋಸ್ಕರ ಅಂತಾನೆ ಒಂದು ಅದ್ಭುತವಾದ ಮಂತ್ರ ಪಠಣ ಅನ್ನುವುದು ನಿಮಗೆ ಶೀಘ್ರವಾಗಿ ನಿಮಗೆ ಕಲ್ಯಾಣ, ಆ ಶುಭಗಳಿಗೆ, ಆ ಶುಭ ವಿವಾಹವನ್ನು ಹತ್ತಿರ ಮಾಡಲು, ನಿಮಗೆ ಸಮೀಪವಾಗಿ ತರಲು ಒಂದು ಪ್ರಯತ್ನ ಯಾಕೆ ಮಾಡಬಾರ್ದು ನಾವು? ಈ ಮಂತ್ರ ಪಠಣದಿಂದ ಪ್ರತಿದಿನ 11 ಬಾರಿ ಈ ಮಂತ್ರ ಪಠಣ ಮಾಡಿದರೆ 3 ತಿಂಗಳ ಒಳಗಡೆ ಖಂಡಿತವಾಗಿಯೂ ನಿಮಗೆ ಈ ಕಂಕಣ ಭಾಗ್ಯ ಅನ್ನುವುದು ಕೂಡಿ ಬರುತ್ತದೆ. ಯಾಕೆ ನಾವು ಈ ಪ್ರಯತ್ನ ಮಾಡೋದು? ನಾವು ಎಷ್ಟೋ ಪ್ರಯತ್ನಗಳು ಮಾಡಿದೀವಿ ಅಲ್ವಾ? ಇದೊಂದು ಪುಟ್ಟ ಪ್ರಯತ್ನ, ಸುಲಭತರವಾದ ಪ್ರಯತ್ನ, ಸರಳವಾದ ಪ್ರಯತ್ನ ನಾವು ಯಾಕೆ ಮಾಡಬಾರದು ಅಲ್ವಾ? ಸೊ ಅದಕ್ಕಾಗಿ ನಾನು ಈಗ ಆ ಮಂತ್ರವನ್ನು ಉಚ್ಚರಿಸುತ್ತೇನೆ. ಹಾಗೆಯೇ ಆ ಮಂತ್ರವನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾನು ಪೇಸ್ಟ್ ಮಾಡಿರ್ತೇನೆ, ಅದನ್ನು ನಾನು ಹಾಕಿರ್ತೀನಿ. ನೀವು ನೋಡಿಕೊಂಡು ಎಲ್ಲಾದರೂ ಒಂದು ಪೆನ್ ಪೇಪರ್ ಇಲ್ಲ ನೋಟ್ಬುಕ್ಕಲ್ಲಿ ನೋಡಿಕೊಂಡು ಪ್ರತಿದಿನ ಬೆಳಗಿನ ಜಾವ ಸ್ನಾನ ಮಾಡಿಕೊಂಡು, ಬೆಳಗಿನ ಜಾವ ಇಲ್ಲ ಬೆಳಿಗ್ಗೆ ಸ್ನಾನ ಮಾಡಿಕೊಂಡು ನೀಟಾಗಿ ಪೂಜೆ ಮಾಡಿ ದೇವ್ರಿಗೊಂದು ನಮಸ್ಕಾರ ಮಾಡಿ ಹೇಳುತ್ತಿರುವ ಈ ಮಂತ್ರವನ್ನು 11 ಬಾರಿ 3 ತಿಂಗಳ ಕಾಲ ನೀವು ಪಠಣೆ ಮಾಡಿ. ಒಂದು ಪ್ರಯತ್ನ ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಲೈಫಲ್ಲಿ ಏನೋ ಒಂದು ಒಳ್ಳೇದಾಗುತ್ತೆ, ಒಳ್ಳೆ ಗಳಿಗೆ ಬರುತ್ತೆ, ಶುಭ ವಿವಾಹ ಯೋಗ ಕೂಡಿ ಬರುತ್ತೆ, ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಅದಕ್ಕೋಸ್ಕರ 5 ನಿಮಿಷ ಸ್ಪೆಂಡ್ ಮಾಡೋಕ್ಕಾಗಲ್ವಾ? ಆಗುತ್ತೆ, ಖಂಡಿತ ಆಗುತ್ತೆ. ಅಷ್ಟು ಅದ್ಭುತವಾದ ಪ್ರಭಾವವನ್ನು ಬೀರುವ ಈ ಮಂತ್ರ ನಿಮಗೆ ಎಲ್ಲಿಯೂ ಸಿಗಲ್ಲ. ಅದ್ಭುತವಾದ ಮಂತ್ರ. ನಾನು ನಮ್ಮ ಗುರುಗಳಿಂದ ಪಡೆದಿರುವಂತಹ ಈ ಮಂತ್ರವನ್ನು ನಿಮಗೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ, ತುಂಬಾ ಜನ ಕೇಳ್ತಾ ಇದ್ದಾರೆ ಕಮೆಂಟ್ಸಲ್ಲಿ, ಅವರಿಗೋಸ್ಕರ ಪ್ರತ್ಯೇಕವಾಗಿ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಮಂತ್ರ ಏನು ಅಂದರೆ, ಓಂ ಹ್ರೀಂ ಶ್ರೀಂ ಧ್ರಾಂ ಧ್ರೀಂ ಕ್ಲೀಂ ಕ್ಲೋಂ ಝಂ ಝಂ ವನಕ್ಯಂ ಕಾಮೇಶ್ವರಿ ಬಾಣದೇವತೆ ಸ್ವಾಹ. ಮತ್ತೊಂದು ಸಾರಿ ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ಓಂ ಹ್ರೀಂ ಶ್ರೀಂ ದ್ರಾಂ ದ್ರೀಂ ಕ್ಲೀಂ ಕ್ಲೋಂ ಝಂ ಝಂ ವನಕ್ಯಂ ಕಾಮೇಶ್ವರಿ ಬಾಣದೇವತೆ ಸ್ವಾಹ.
ಕೇಳಿದಿರಲ್ವಾ? ಅಷ್ಟೇ. ಈ ಸರಳವಾದ ಮಂತ್ರವನ್ನು 11 ಬಾರಿ ಪಠಣೆ ಮಾಡಿ 3 ತಿಂಗಳದೊಳಗಡೆ ಒಂದು ಗುಡ್ ನ್ಯೂಸ್ ನಿಮಗೋಸ್ಕರ ವೇಟ್ ಮಾಡ್ತಾ ಇರುತ್ತೆ ಅಂತ ಹೇಳ್ತಾ, ಅಷ್ಟು ಬೇಗ ನೀವು ನನಗೆ ಆ ಶುಭವಾರ್ತೆಯನ್ನ ಕಮೆಂಟ್ ಮುಖಾಂತರ ನೀವೇ ತಿಳಿಸ್ತೀರಾ ನೋಡಿ. ಅಷ್ಟು ಪವರ್ಫುಲ್ ಆದಂತಹ ಈ ಮಂತ್ರವನ್ನು ಡೈಲಿ ನೀವು ಜಪಿಸಿ ಈ ಫಲಿತವನ್ನು ನೀವು ಆದಷ್ಟು ಬೇಗ ಪಡೆಯಬೇಕಂತ, ಎಲ್ಲರಿಗೂ ಕಂಕಣ ಭಾಗ್ಯ ಆದಷ್ಟು ಬೇಗ ಒಳಿತು ಬರಬೇಕಂತ ಆ ಪರಮೇಶ್ವರನ, ಆ ಶ್ರೀಮನ್ನಾರಾಯಣನ ಬೇಡುತ್ತಾ, ಎಲ್ಲರಿಗೂ ಯಾರಾದರೂ ಮದುವೆಗೋಸ್ಕರ ವಿವಾಹಕ್ಕೋಸ್ಕರ ಕಾದು ಕುಳಿತಿರ್ತಾರೋ ಅವರಿಗೆಲ್ಲರಿಗೂ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.